ನಮಸ್ಕಾರ ಗೈಸ್, ನಾನು ಇವತ್ತು ಮನೆಗೆ ಹೊರಟೆ. ನಾನು ಹೇಳಿದ್ದೆ ಹೋಗಬೇಕು ಇವತ್ತ ವಿಡಿಯೋ ಹಾಕ್ತೀನಿಲ್ಲ, ನಾಳೆ ಹಾಕ್ತೀನಿ ಅಂತ. ಅಂತಂತೂ ಟೈಮ್ ಬಂತು. ಏನಪ್ಪ ಎನ್ ಆರ್ ಪುರದಲ್ಲಿ ಸ್ಪೆಷಲ್ ಅಂದರೆ, ಎನ್ ಆರ್ ಪುರದಲ್ಲಿ ಸ್ಪೆಷಲ್ ಏನಂದರೆ ಎಲ್ಲದಕ್ಕೂ ಈಗ ಬಾವುಟ ಹಾಕಿ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ತುಂಬ ಖುಷಿಯಾಗುತ್ತೆ ಗೈಸ್. ಬಾವುಟ ಹಾಕಿ ಒಂದು ನಾನು ವಿಡಿಯೋ ಹಾಕ್ಬೇಕಂತ ಇದ್ದೀನಿ. ಅದು
ಇವರು ಕೊಪ್ಪಕ್ಕೆ ಹೋದ. ಎಲ್ಲಿ ಮನೆ ನಿಮ್ಮದು? ಇಲ್ಲಿ ಇಲ್ಲಿ ಇರ್ಬೇಕು.
ನಾನು ಒಂದು ವಿಡಿಯೋ ಹಾಕ್ಬೇಕಂತ ಇದ್ದೀನಿ. ಯಾವುದ್ರ ಬಗ್ಗೆ ಗೊತ್ತಾ?
ನೀವು ಎಲ್ಲಿಗೆ ಹೇಳಿ?
ಡ್ರಾಪ್ ಬಗ್ಗೆ ಕೇಳಿ ವಿಡಿಯೋ ಹಾಕ್ಬೇಕಂತ ಇದ್ದೀನಿ. ಡ್ರಾಪ್ ಅಂದರೆ ನಾನು ಈಗ ನಿಲ್ವಾಗ್ಲಲ್ಲಿ ಇರ್ತೀನಿ. ನಿಲ್ವಾಗ್ಲಿಂದ ಕೊಪ್ಪದವರೆಗೆ 1 ರೂಪಾಯಿ ಇಲ್ಲದೆ ಇರ್ತೀನಿ, ಹೋಗೋಕ್ಕಾಗುತ್ತಾ ನನ್ನ ಕೈಲಿ ಅಂತ ಟ್ರೈ ಮಾಡೋದೊಂದು ಉಂಟು.
ಅದು ಬಿಟ್ಟು ಇನ್ನೊಂದು ಬಸ್ ಬರುತ್ತೆ, ಡೈರೆಕ್ಟ್ ಹೋಗುತ್ತೆ, ನಿಮಗೆ ಡೈರೆಕ್ಟ್ ಹೋಗುತ್ತೆ. ಕೊಪ್ಪ ಕೆಲಸ ಇಲ್ಲ ಅಲ್ಲ. ಹಂಗಾರೆ ಹತ್ತು ಮಕ್ಕಳ ಬಸ್ಸಿಗೆ ಹೋಗಿ ಬರುತ್ತೆ SKMS, ಅದಕ್ಕೆ ಹೋಗಿ ಕೊಪ್ಪದಿಂದ ಬೇರೆ ಬಸ್ಸಿಗೆ ಹೋಗ್ಬೋದು. ಡೈರೆಕ್ಟ್ ಅಂದರೆ ಹತ್ತು ಮಕ್ಕಳ ಬಸ್ ಬರುತ್ತೆ, ಡೈರೆಕ್ಟ್ ಹೋಗೋದು.
ಮತ್ತೆ ಇಲ್ಲಿ ಇವರು ಸಿಕ್ಕಿದ್ರು ಗೈಸ್.
ನಮ್ಮ ಅತ್ತೆ ಹೆಸರು ಪ್ರೇಮ್ ಅಂತ, ಪ್ರೇಮ ಪ್ರೇಮ್ ಅಂತ, ಪ್ರೇಮ್ ಅಂತ.
ಎನ್ ಆರ್ ಪುರದಲ್ಲಿ ಯಾರಂದರೆ ಮೋಟೋ ವ್ಲಾಗರ್ ಜಾಸ್ತಿ ಗೈಸ್.
ರಜೀತ್ ಅಂತ ನಮ್ಮ ಪಪ್ಪ
ಡೈಲಿ ನೋಡಿದ್ರೆ ಮೋಟೋ ವ್ಲಾಗರು, ಟ್ರಿಪ್ ಹೊಡೆಯೋರು ಎಲ್ಲ ಹೋಗ್ತಾ ಇರ್ತಾರೆ. Tourist guide. Okay guys, ಇದನ್ನು ಪೋಸ್ಟ್ ಮಾಡ್ತಾ ಇಲ್ಲ. ಸಿಕ್ಕಾಪಟ್ಟೆ ಇಲ್ಲಿ ಬಿಟ್ಟಾಕಿ ಶಿವಮೊಗ್ಗ, ತೀರ್ಥಹಳ್ಳಿ ಅದ್ರ ಬಗ್ಗೆ ಎಲ್ಲ ಫಸ್ಟ್ ಆ ವಿಡಿಯೋದಲ್ಲಿ ನಿಕ್ಕಿ ಆನ್ಲೈನಲ್ಲಿ ಹಾಕಿದ್ದು. ವೆಹಿಕಲ್ ಅಂದರೆ ವೆಹಿಕಲ್ಲು ತುಂಬ ಅಂದರೆ ತುಂಬ ರೋಡ್ ದಾಟೋಕ್ಕೂ ಟೈಮ್ ಇರೋಲ್ಲ. ಶೃಂಗೇರಿ ಅಂತ ಬಿಟ್ಟಾಕಿ, ಶೃಂಗೇರಿನಂತೂ ಜಾಸ್ತಿ ವೆಹಿಕಲ್.
ಬೈಕಲ್ಲಿ ಬಿಟ್ಟು ಹೋದ್ರ?
ನನಗೊಬ್ಬರು ಸಬ್ಸ್ಕ್ರೈಬರ್ ಅಷ್ಟೇ ಸಿಕ್ಕಿದ್ರು. ನಾನು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ಬೈಕಲ್ಲಿ ಬರೋಷ್ಟೊತ್ತಿಗೆ ಆಗಿರಲ್ಲ. ಮಾವ ತಂದು ಬಿಟ್ಟರು, ಸುತ್ತಕ್ಕೆ ಬಿಟ್ಟರು.
ಹಾಂ, ಮೂಗಿದ್ದು.
ಇದು ಯಾವ ಊರು ಅಂತ ಕಮೆಂಟ್ ಹಾಕಿ.
ಏನು ಅವ್ರು ಮೂಗಿನ ಡಾಕ್ಟರ್ ವಿಜಯ್ ಕುಮಾರ್ ಅಲ್ಲ? ಹಾಂ, ಕೊಪ್ಪದಲ್ಲಿ ಯಾರಿಲ್ಲ ಮೂಗಿನ ಡಾಕ್ಟ್ರು?
10:40ಕ್ಕೆ ಗೈಸ್ ಬಸ್ಸು ಈಗ ಆಯಿತು.
ನನ್ನ ಹೆಂಡತಿಗೆ ಹಂಗೆ ಶೀತ ಏನು ಗೊತ್ತಾ, ಸ್ವಲ್ಪ ಗಟ್ಟಿ ಆಗೋದು,
ಇದು ಯಾವ ಊರು? ನಾನು ಆ ರೂಟಿಂದ ಬಂದಿದ್ದ ಮೇಲೊಂದು ಸುತ್ತಿ ಹೋಗಿದೆಯಲ್ಲ, ಆ ರೂಟಿಂದ ಬಂದಿರೋದು. ಲೈಟ್ ಇದುಂಟಲ್ಲ, ಅದೇ ಸ್ಟ್ರೈಟ್ ರೋಡ್ ಉಂಟಲ್ಲ, ಅದೇ ರೋಡಿಂದಲೇ ನಾವು ಬಂದಿರೋದು. ಇದು ಯಾವ ಊರು ನಂಗೆ ಗೊತ್ತಾಗ್ತಿಲ್ಲ. ಫಸ್ಟ್ ಟೈಮ್ ಬಂದಿರೋದು, ಯಾವ ಊರು ಅಂತ ಗೊತ್ತಾಗ್ತಿಲ್ಲ. ಕಮೆಂಟ್ ಹಾಕಿ ನಿಮಗೆ ಗೊತ್ತಿದ್ದರೆ, ಪ್ಲೀಸ್ ಕಮೆಂಟ್ ಮೀ. ಹಾಗೆ ಸಬ್ಸ್ಕ್ರೈಬ್
ನಮ್ಮ ಮನೆಗೆ ಅಲ್ಲಿಂದ ಅಲ್ಲಿ
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಆತ್ಮಿಕ್ ಅಂತ ಉಂಟು, ಅದನ್ನು ಹೋಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹೋಗುತ್ತೆ, ಅವ್ರು ಡಿಗ್ರಿಯಾಗ ಹೋಗಲ್ಲ.
ಧನ್ಯವಾದಗಳು.